ಹಾಸನ ಜಿಲ್ಲೆಯ ಹೊಳೆನರಸೀಪುರ ತಾಲೂಕಿನ ಹರದನಹಳ್ಳಿ ಗ್ರಾಮಕ್ಕೆ ಮಹಾಶಿವರಾತ್ರಿ ಪ್ರಯುಕ್ತ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಭೇಟಿ ನೀಡಿ ತಮ್ಮ ಕುಲದೇವರಾದ ದೇವೇಶ್ವರ ದೇವಾಲಯದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿದರು.
ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಹೃಷೀಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ.
ಪೂಜೆಯ ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ತಮ್ಮ ಬಾಲ್ಯದ ನೆನಪುಗಳನ್ನು ಮೆಲುಕು ಹಾಕಿ ದೇಶದ ಜನತೆಗೆ ಒಳ್ಳೆಯದಾಗಲಿ ಎಂದು ಹಾರೈಸಿದರು. ಇಂದಿನ ಪರಿಸ್ಥಿತಿಯಲ್ಲಿ ಜನರು ಹಲವು ಸಂಕಷ್ಟಗಳನ್ನು ಎದುರಿಸುತ್ತಿದ್ದಾರೆ. ಮುಖ್ಯವಾಗಿ ನಿರುದ್ಯೋಗ ಸಮಸ್ಯೆ ಗಂಭೀರವಾಗಿದೆ. ವಿದ್ಯಾವಂತ ಯುವಕರು ಕೆಲಸಕ್ಕಾಗಿ ಅಲೆದಾಡುತ್ತಿದ್ದಾರೆ ಹಾಗೂ ಅನೇಕರಿಗೆ ಸ್ವಂತ ಭೂಮಿ ಇಲ್ಲ ಎಂದು ಕಳವಳ ವ್ಯಕ್ತಪಡಿಸಿದರು. ಹಾಸನ ಜಿಲ್ಲೆಯಲ್ಲಿ ದಿನಕ್ಕೆ ಸುಮಾರು ಹನ್ನೆರಡು ಲಕ್ಷ ಲೀಟರ್ ಹಾಲು ಉತ್ಪಾದನೆಯಾಗುತ್ತಿದ್ದು, ಚಿಕ್ಕಮಗಳೂರಿನಿಂದ ಒಂದು ಪಾಯಿಂಟ್ ಐದು ಲಕ್ಷ ಲೀಟರ್ ಹಾಗೂ ಕೊಡಗಿನಿಂದ ಮೂವತ್ತು ಸಾವಿರ ಲೀಟರ್ ಹಾಲು ಬರುತ್ತಿದೆ. ಇದರಿಂದ ಜನರ ಆರ್ಥಿಕ ಸ್ಥಿತಿ ಸ್ವಲ್ಪ ಮಟ್ಟಿಗೆ ಸುಧಾರಿಸಿದೆ ಎಂದು ಹೇಳಿದರು. ಜಿಲ್ಲೆಯಲ್ಲಿ ಶಿಕ್ಷಣ ಹಾಗೂ ಹೈನುಗಾರಿಕೆ ಹೆಚ್ಚಿನ ಒತ್ತು ನೀಡಲಾಗಿದೆ ಎಂದು ತಿಳಿಸಿದ ಅವರು, ಐಐಟಿ ಹೊರತುಪಡಿಸಿ ಉಳಿದ ಎಲ್ಲಾ ರೀತಿಯ ಕಾಲೇಜು ಹಾಗೂ ಕೋರ್ಸ್ಗಳನ್ನು ಜಿಲ್ಲೆಗೆ ತರಲಾಗಿದೆ ಎಂದು ಹೇಳಿದರು.
ಈ ಮಹಾಶಿವರಾತ್ರಿಯ ಒಂದು ಹಬ್ಬವನ್ನು ನಾವು ನಮ್ಮ ಊರಲ್ಲಿ ಈಶ್ವರ ದೇವಸ್ಥಾನ ಇದೆ. ಆದಿಯಿಂದಲೂ ಇಲ್ಲಿ ಈಶ್ವರ ದೇವಸ್ಥಾನ ಇದೆ. ಎರಡು ಬೀದಿ ಇತ್ತು. ಒಂದು ಕಡೆ ಆಂಜನೇಯನ ದೇವಸ್ಥಾನ ಇತ್ತು, ಆ ಕಡೆ ಈಗಿರೋ ಶಿವನ ದೇವಾಲಯ ಇದೆಯಲ್ಲ, ಅಲ್ಲಿ ಒಂದು ಸಣ್ಣ ಮಧ್ಯಮ ದರ್ಜೆಯ ಗುಡಿ.
ಇಲ್ಲಿ ಆಂಜನೇಯಂದು ಮಂಗಳೂರಂಚಿನ ಒಂದು ದೇವಸ್ಥಾನ. ಇಲ್ಲಿ ನಮ್ಮೂರಿನಲ್ಲಿ ವೀರಶೈವರು ಒಂದು ಕುಟುಂಬ ಯಾವಾಗಲೂ ಇಲ್ಲೇ ಇದ್ದು ಪೂಜೆ ಮಾಡ್ತಾಯಿದ್ರು. ವರ್ಷಕ್ಕೊಂದು ಸಾರಿ ಈ ಶಿವರಾತ್ರಿ ದಿವಸ ಈ ನಮ್ಮಲ್ಲಿ ಐನೂರು ಅಂತ ಹೇಳ್ತಾರೆ, ಅಂದರೆ ಜಂಗಮರು, ನಮ್ಮ ಎಂ ಪಿ ಪ್ರಕಾಶ್ ಇದರೆಲ್ಲ ಆ ಕಮ್ಯುನಿಟಿ. ಇಲ್ಲಿ ಪಕ್ಕದ ಹಳ್ಳಿ ಡಾನೇಕನಹಳ್ಳಿ ಅಂತೇಳಿ, ಅಲ್ಲಿಂದ ಈ ದಿನ ಬಂದು ಅವರು ರಾತ್ರಿ ಗ್ರಾಮದ ಎಲ್ಲ ನಾವು ಸೇರಿದಂತೆ ಹಣ್ಣುಕಾಯಿ ಅವರವ್ರ ಭಕ್ತಿಲಿ ಪೂಜೆ ಮಾಡಿಸ್ತಾರೆ. ಆ ಕಾಲದಲ್ಲಿ ಬಿಲ್ಲು ಪತ್ರನ ಸ್ವಾಮಿ ತಲೆಯ ಮೇಲೆ ಇಡೋದು, ಅದ್ರ ಮೇಲೆ ಹಾಲು ಹಾಕೋದು, ಮೊಸರು ಹಾಕೋದು. ಆಗ ಅಷ್ಟೋತ್ತರ ಇವೆಲ್ಲ ಹೇಳಕ್ಕೆ ಬರ್ತಾ ಇತ್ತಿಲ್ಲ. ರುದ್ರದಲ್ಲಿ ಚಮಕ ಇವೆಲ್ಲ ಹೇಳ ಆ ಶಕ್ತಿ ಅದು ನಮ್ಮ. ನಾನೀಗ ನನಗೆ ತೊಂಬತ್ತ್ಮೂರು ವಯಸ್ಸು ತುಂಬ್ತಾ ಇದೆ, ಇನ್ನು ಎರಡು ತಿಂಗಳಷ್ಟು. ನಾನು ಚಿಕ್ಕ ಹುಡುಗನಾಗಿದ್ದಾರಿಂದನೂ ನಮ್ಮದು ಒಂದು ಹಂಚಿನ ಮನೆಯೇ, ನಾಡಂಚಿನ ಮನೆ. ನಮ್ಮದು ಒಂದು ಒಟ್ಟು ಕುಟುಂಬ ನಾವು. ನಮ್ಮ ಈ ರಾಮಣ್ಣ ಅವ್ರ ತಂದೆ, ಈ ಪಾಪಣ್ಣಿ ತಂದೆ, ಇನ್ನೊಬ್ಬ ನಮ್ಮ ಹುಡುಗ ಬ್ಯಾಂಕ್ ಡೈರಿ ರಿಟೈರ್, ಅವರು ಮೂರು ಜನ ಅಣ್ಣ ತಮ್ಮಂದಿರು. ನಮ್ಮ ಎರಡನೇ ಅಜ್ಜ ತೀರೋದಾಗ ನಮ್ಮ ತಂದೆ ಸುಪರ್ದಿಗೆ ಅವರನ್ನು ಪೋಷಣೆ ಮಾಡಲಿಕ್ಕೆ ನಮ್ಮ ಸಂಬಂಧಿಕರೆಲ್ಲ ಆ ಕಾಲದಲ್ಲಿ ಅವರಿಗೆ ಅಲ್ಲಿಂದ ಹಾಗೇ ನಡ್ಕೊಂಬಂತು. ಆಮೇಲೆ ನಮ್ಮ ತಂದೆಯವರು ತೀರೋದು ಒಂದು ವರ್ಷ ಆದಮೇಲೆ ನಾನು ವಿಭಾಗ ಮಾಡಿದೆ. ಒಟ್ಟು ಎಲ್ಲರಿಗೂ ಸಮವಾಗಿ ಭೂಮಿನ ಹಂಚಿದೆ. ನಾನು ಇಲ್ಲೇನೂ ತಗೊಳ್ಳಿಲ್ಲ. ಈ ಊರಲ್ಲಿ ಪಡೋಲಿ ಪೇತ್ರ ಒಂದೇನು ಮುನಿ ತಿರುಗುವಂಥ ಭೂಮಿ ಅಂತೇಳಿ ಅಲ್ಲಿ ಯಾರು ಹೋಗ್ತಾ ಇತ್ತಿಲ್ಲ ಅಂತ ನಮ್ಮ ನಮ್ಮ ದೊಡ್ಡಮ್ಮನ ಆ ಊರಿನವರೇ, ನಮ್ಮ ಪಾಪಣ್ಣಿ ತಾಯಿ ಆ ಊರಿನವ್ರೆ. ಅಲ್ಲಿ ಒಂದು ಹನ್ನೆರಡು ಎಕರೆ ಭೂಮಿನ ಅಂತ ಇಲ್ಲೆಲ್ಲ ನನ್ನ ತಮ್ಮನಿಗೆ ಬಿಟ್ಬಿಟ್ರು. ನಮ್ಮ ಊರಿನಲ್ಲಿ ಎಲ್ಲ ಒಗ್ಗಟ್ಟಾಗೇ ಹೋಗ್ತಾಯಿದ್ರು. ಮಧ್ಯೆ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸಗಳು ಬಂದಿದ್ದು ಸಹಜ. ನಾನು ಒಂದು ಸಾರಿ ಪಾರ್ಲ ಅಸೆಂಬ್ಲಿಗೆ ಸೋತೆ ನಾನು. ಆ ಸಂದರ್ಭದಲ್ಲಿ ನಮ್ಮೂರನ್ನು ಒಡಿಬೇಕು ಅಂತೇಳಿ ನಮ್ಮ ಎದುರಾಳಿಗಳು ಪ್ರಯತ್ನ ಮಾಡಿದ್ರು.